ಹರೇ ಶ್ರೀನಿವಾಸ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ. ರಂಗ ದುರಿತ ಭಂಗ ಗುಣತರಂಗ ಜಗದೊಳಗೆ ನೀನೆ ಸರ್ವೋತ್ತುಂಗ. ರಂಗ ದುರಿತ ಭಂಗ ಗುಣತರಂಗ ಜಗದೊಳಗೆ ನೀನೆ ಸರ್ವೋತ್ತುಂಗ. ರಂಗ ದುರಿತ ಭಂಗ ಗುಣತರಂಗ ಜಗದೊಳಗೆ ನೀನೆ ಸರ್ವೋತ್ತುಂಗ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ. ನೋಡೋ ಎನ್ನಲ್ಲಿ ಕೃಪೆ ಮಾಡೋ, ಕೈಯ ನೀಡೋ ಎನ್ನ ಪೊರವೆನೆಂಬ ಮಾತನಾಡೋ. ನೋಡೋ ಎನ್ನಲ್ಲಿ ಕೃಪೆ ಮಾಡೋ, ಕೈಯ ನೀಡೋ ಎನ್ನ ಪೊರವೆನೆಂಬ ಮಾತನಾಡೋ. ನೋಡೋ ಎನ್ನಲ್ಲಿ ಕೃಪೆ ಮಾಡೋ, ಕೈಯ ನೀಡೋ ಎನ್ನ ಪೊರವೆನೆಂಬ ಮಾತನಾಡೋ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ್ಮ. ಏಳು ಎನ್ನ ಮಾತ ಕೇಳು, ಕಡು ಕೃಪಾಳು ನಿನ್ನ ಹದನ ಎನಗೊಲಿದು ಪೇಳು. ಏಳು ಎನ್ನ ಮಾತ ಕೇಳು, ಕಡು ಕೃಪಾಳು ನಿನ್ನ ಹದನ ಎನಗೊಲಿದು ಪೇಳು. ಏಳು ಎನ್ನ ಮಾತ ಕೇಳು, ಕಡು ಕೃಪಾಳು ನಿನ್ನ ಹದನ ಎನಗೊಲಿದು ಪೇಳು. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ್ಮ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ್ಮ. ಎಂದ ಮಾತಿಗೆ ಮುಂದನಿಂದ ನೀ ಕರುಣಿ ಗೋವಿಂದ ಎಂಬುದನ್ನು ನಿನಗೆ ಚಂದ. ಎಂದ ಮಾತಿಗೆ ಮುಂದೆ ನಿಂದ ನೀ ಕರುಣಿ ಗೋವಿಂದ ಎಂಬುದಿನ್ನು ನಿನಗೆ ಚಂದ. ಎಂದ ಮಾತಿಗೆ ಮುಂದೆ ನಿಂದ ನೀ ಕರುಣಿ ಗೋವಿಂದ ಎಂಬುದಿನ್ನು ನಿನಗೆ ಚಂದ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತ್ತಮ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ್ಮ.
ಪ್ರಿಯ ಎನ್ನ ಕಾಯೋ ಜೀಯ ಮುಕ್ತ್ಯುಪಾಯ ಹಯವದನ ಶೇಷಗಿರಿರಾಯ. ಪ್ರಿಯ ಎನ್ನ ಕಾಯೋ ಜೀಯ, ಪ್ರಿಯ ಎನ್ನ ಕಾಯೋ ಜೀಯ ಮುಕ್ತ್ಯುಪಾಯ ಹಯವದನ ಶೇಷಗಿರಿರಾಯ. ಪ್ರಿಯ ಎನ್ನ ಕಾಯೋ ಜೀಯ ಮುಕ್ತ್ಯುಪಾಯ ಹಯವದನ ಶೇಷಗಿರಿರಾಯ. ಹಯವದನ ಶೇಷಗಿರಿರಾಯ, ಹಯವದನ ಶೇಷಗಿರಿರಾಯ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತಮ. ನಮ್ಮ ಗಿರಿಯ ತಿಮ್ಮ ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತ್ತಮ್ಮ. ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತ್ತಮ್ಮ. ಪರಬೊಮ್ಮ ನಮ್ಮ ಒಮ್ಮೆ ಕಾಯೋತ್ತಮ್ಮ. ಹರೇ ಶ್ರೀನಿವಾಸ.